ಹಲೋ ವೀಕ್ಷಕರೇ, welcome to Food Nectar Vlogs. ನಾವು ಸಮ್ಮರ್ ಹಾಲಿಡೇಸನ್ನು ತುಂಬ ಚೆನ್ನಾಗಿ ಅಕ್ಕ ಅವರೂರಲ್ಲಿ ಎಂಜಾಯ್ ಮಾಡ್ತಾಯಿದ್ದೀವಿ. ನೀವು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬ ಖುಷಿ ಕೊಡ್ತಕ್ಕಂಥ ವಿಡಿಯೋ ಇದು. ನಾವು ಎರಡು ದಿನ ಅಕ್ಕ ಅವ್ರ ಮನೆಯಲ್ಲಿದ್ವಿ. ಅಲ್ಲಿ ನಮಗಿಷ್ಟ ಬಂದಿದ್ದ ರೀತಿಯಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ನಾವಿವಾಗ ಅವ್ರ ರಿಲೇಷನ್ ಮನೆಯಲ್ಲಿ ಊಟಕ್ಕೆ ಕರೆದಿದ್ದಾರೆ, ದೀಪಗಳಿದೆಯಂತೆ, ಅದಕ್ಕೆ ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ. ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿಕೊಂಡು ಒಟ್ಟಿಗೆ ಊಟ ತಿಂದ್ಕೊಂಡು ಹಾಗೆ ಖುಷಿಯಾಗಿ ಕಾಲ ಕಳೀತಾ ಇದ್ದರೆ ಎಷ್ಟೊಂದು ಚೆನ್ನಾಗಿರುತ್ತಲ್ಲ. ನಮ್ಮ ಹುಡುಗರು ನೋಡಿ ಇಲ್ಲಿ ಚಮಕಬರ ಆಟ ಆಡ್ತಾ ಇದ್ದಾರೆ. ಬನ್ನಿರಿ ಅಂದರೆ ನಾವು ಬರಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಈ ಬೇಸಿಗೆಯಲ್ಲಿ ನಾವು ಚಿಕ್ಕವರಿದ್ದಾಗ ಡೈಲಿ ಈ ಆಟನ ಆಡ್ತಾ ಇದ್ವಿ. ಅಕ್ಕ ಹಾಯ್ ಮಾಡ್ತಾ ಇದ್ದಾಳೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಇವರು ದೊಡ್ಡಕ್ಕ, ಅವರು ನಮ್ಮ ಚಿಕ್ಕಕ್ಕ. ನಮ್ಮ ಸಂಬಂಧಗಳು ತುಂಬ ಚೆನ್ನಾಗಿರತ್ತೆ, ತಾಯಿ ಮಕ್ಕಳ ಥರ ಒಟ್ಟಿಗೆ ನಾವು ಯಾವಾಗೂ ಇರ್ತೀವಿ. ನಂತರ ನೋಡಿ ಅವರಿಬ್ಬರು ಕೈ ಕೈ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾರೆ. ಅವ್ರ ಮನೆಗೆ ಹೋದ್ವಿ. ಹಾಗೆ ಪೂಜೆನೆಲ್ಲ ಅವರು ಮುಗಿಸಿದ್ರು. ಹೆಣ್ಮಕ್ಳಂದರೆ ಗೊತ್ತಲ್ವಾ, ಫೋಟೋಸ್ ತಗೊಳೋದು, ಹರಟೆ ಹೊಡೆಯೋದು, ಹೀಗೆ ಕಾಲ ಕಳೀತಾ ಇದ್ವಿ ಅವ್ರ ಮನೆಯಲ್ಲಿ. ಒಂದು ಎರಡು ಅವರು ಕಾಲ ಕಳೆದು ನಂತರ ನಮ್ಮನೆ ಹತ್ರ ಬಂದು ನೋಡಿ ಮಕ್ಕಳೆಲ್ಲ ಉಯ್ಯಾಲೆ ಆಟ ಆಡ್ತಾ ಇದ್ದಾರೆ, ನಿದ್ದೆ ಮಾಡೋರು ನಿದ್ದೆ ಮಾಡ್ತಾ ಇದ್ದಾರೆ. ಸಾಯಂಕಾಲ ಮಲ್ಲಿಗೆ ಹೂವು ಬಿಟ್ಟಿತ್ತು, ಅದನ್ನು ತಗೊಂಡು ಕಟ್ಕೊತಾ ಇದ್ದೀವಿ. ಹಾಗೆ ಸ್ವಲ್ಪ ವಾಕ್ ಮಾಡಿ ಬರೋಣ, ಹೊಲಗಳ ಕಡೆ ಹೋಗೋಣ ಅಂತ ತೋಟಗಳ ಕಡೆ ಹೋಗ್ತಾ ಇದ್ದೀವಿ. ನಾಯಿ ಬಂತು ಅಂತ ಲಿಖಿತ ಓಡ್ ಬರ್ತಾ ಇದ್ದಾಳೆ. ಅವರಣ್ಣ ಹೋಗಿ ನಾಯಿ ಓಡಿಸ್ತಾ ಇದ್ದಾನೆ. ಅಣ್ಣ ಅಂದರೆ ಒಂಥರ ಬಲ ಇದ್ದಂಗಲ್ಲ ಹೆಣ್ಮಕ್ಳಿಗೆ. ಹಾಗೆ ಬರ್ತಾ ಅಲ್ಲೊಂದು ಬೇಲದ ಮರ ಇತ್ತು. ಅಲ್ಲಿ ಬೇಲಕಾಯಿಗಳು ತುಂಬ ಬಿಡುತ್ತೆ ಅವ್ರ ಊರಲ್ಲಿ. ನೋಡಿ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ಒಂಚೂರು ಹುಳಿ ಇರಲಿಲ್ಲ, ತುಂಬ ಸಿಹಿಯಾಗಿತ್ತು. ನಾವು ಎರಡು ಹಣ್ಣುಗಳನ್ನು ಒಡ್ಕೊಂಡು ಹಾಗೆ ತಿಂದ್ವಿ. ಇದನ್ನು ಬೆಲ್ಲದ ಜೊತೆ ಪಾನಕ ಮಾಡಿ ಸಹ ಕುಡಿತಾರೆ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇಂತಹ ಪರಿಸರದಲ್ಲಿ ವಾಕಿಂಗ್ ಮಾಡಿದ್ರೆ ಕಣ್ಣಿಗೆ ಎಷ್ಟು ತಂಪು, ಹಾಗೆ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತಲ್ವ. ಹಾಗೆಯೇ ಓಡಾಡ್ತಾ ಇದ್ದೀವಿ. ಹಾಗೆ ಹೋಗ್ತಾ ಇದ್ದರೆ ನವಿಲುಗಳು ಕೂಗೋ ಸೌಂಡ್ ಕೇಳಿಸ್ತು. ಎಲ್ಲಿದೆ ಅಂತ ನಾವು ಹುಡ್ಕೊಂಡು ಹೋಗ್ತಾನೆ ಇದ್ದೀವಿ, ಅವು ಕಾಣಿಸ್ತಾನೆ ಇಲ್ಲ. ಹಾಗೆ ನೈಟ್ ಆಯಿತು, ಮನೆಗೆ ಬಂದ್ವಿ. ಮಾರನೇ ದಿನ ಬೆಳಗ್ಗೆ ದೊಡ್ಡಕ್ಕ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಲಿಖಿತ ಫ್ರೆಂಡ್ ಇದ್ದಾಳೆ, ತುಂಬ ಚೆನ್ನಾಗಿ ಆಟ ಆಡ್ಕೊತಾರೆ ಅವರಿಬ್ಬರು. ಹಾಗೆ ನಮ್ಮ ಸೊಸೆದು ಬರ್ತಡೇ ಇರೋದ್ರಿಂದ ಸಣ್ಣ ಗಿಫ್ಟನ್ನು ಪರ್ಚೇಸ್ ಮಾಡೋಣ ಅಂತ ಹೋದ್ವಿ. ಗಿಫ್ಟನ್ನು ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದು ಬರ್ತಡೇ ಸೆಲೆಬ್ರೇಷನನ್ನು ತುಂಬ ಖುಷಿಯಿಂದ ಎಲ್ಲರೂ ಒಟ್ಟಿಗೆ ಎಂಜಾಯ್ ಮಾಡಿದ್ವಿ. ನಾವು ಯಾವಾಗೂ ಸಮ್ಮರ್ ಹಾಲಿಡೇಸ್ಗೆ ಹೋಗ್ತಾನೆ ಇರ್ತೀವಿ, ಒಂದಲ್ಲ ಒಂದು ಫಂಕ್ಷನ್ ಬರ್ತಾನೆ ಇರುತ್ತೆ, ಎಂಜಾಯ್ ಮಾಡ್ಕೊಂಡು ಬರ್ತಾನೆ ಇರ್ತೀವಿ. ಲಾಸ್ಟಲ್ಲಿ ಲಿಖಿತ ಡ್ಯಾನ್ಸ್ ಸಹ ಮಾಡಿದ್ದಾಳೆ. ಇಲ್ಲಿ ನಾವು ತಂದಿರೋ ಗಿಫ್ಟ್ ಎಲ್ಲ ಕೊಟ್ಟು ಫೋಟೋಸನ್ನು ತಗೊಂಡಿದ್ದೀವಿ.
కల్లోడ అలే చూడర బుల్లోడ అలే అందాన్ని, ఒంటరి పిల్లోడ అలే తుంటరి పిల్లోడ అలే వద్దకు లాగేరా అలే మజాన్ని.
ಮಕ್ಕಳು ಎಲ್ಲೋ ಹೋಗಿ ಬರೋಷ್ರೊಳಗಡೆ ನಮ್ಮ ಅತ್ತೆ ಬಂದಿದ್ದರು. ಎಲ್ಲರೂ ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ. ಅವರು ಮಲ್ಲಿಗೆ ಹೂವು ಗಿಡ ಇದೆ, ಮಲ್ಲಿಗೆ ಹೂವು ತಂದಿದ್ದರು, ತುಂಬ ತಂದಿದ್ದರು. ಅದಕ್ಕೋಸ್ಕರ ಲಿಖಿತಾಗೆ ಮೊಗ್ಗಿನ ಜಡೆ ಹಾಕೋಣ ಅಂತ ಎಲ್ಲ ಪ್ರಿಪರೇಷನನ್ನು ಮಾಡ್ಕೊತಾ ಇದ್ದೀವಿ. ಅಕ್ಕ ಮೊಗ್ಗಿನ ಜಡೆ ತುಂಬ ಚೆನ್ನಾಗಿ ಹೊಲಿತಾರೆ. ಹಾಗೆ ಎಲ್ಲರೂ ಮಲ್ಲಿಗೆ ಹೂವು ಜಾಸ್ತಿ ಇರೋದ್ರಿಂದ ನಾವು ಸಹ ರೆಡಿ ಆಗಿಬಿಡೋಣ ಅಂತ ಎಲ್ಲ ಗಂಟುಗಳು ಹಾಕ್ಕೊಬಿಟ್ಟು ಮಲ್ಲಿಗೆ ಹೂವು ಸುತ್ಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ. ಲಿಖಿತಾಗೆ ಈ ರೀತಿ ಜಡೆನ ಹಾಕಿದ್ವಿ. ಅಕ್ಕ ನೋಡಿ ಖುಷಿಯಿಂದ ಈ ಥರ ಫೋಟೋ ತಗೋ, ಆ ಥರ ತಗೋ ಅಂತ ಹೇಳ್ಕೊಡ್ತಾ ಇದ್ದಾಳೆ. ಲಿಖಿತಾಗಂತೂ ತುಂಬ ಖುಷಿಯಾಗೋಗಿತ್ತು. ಒಬ್ಬರಾದ ನಂತರ ಒಬ್ಬರು ಈ ರೀತಿ ನಾವು ಎಂಜಾಯ್ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೊತಾ ಇದ್ದೀವಿ. ನಾವು ಊರಿಗೆ ಹೋದಾಗೆಲ್ಲ ಇದೇ ರೀತಿ ಎಂಜಾಯ್ ಮಾಡ್ತಾ ಇರ್ತೀವಿ. ಒಬ್ಬರಾದ ನಂತರ ಒಬ್ಬರು ಫೋಟೋಸು ಹತ್ತು ಗಂಟೆ ರಾತ್ರಿ ಆದ್ರೂ ಇದೇ ರೀತಿ ತಗೊಂಡು ಎಂಜಾಯ್ ಮಾಡಿದ್ವಿ. ಲಿಖಿತಾಗಂತೂ ತುಂಬ ಖುಷಿಯಾಗಿತ್ತು. ಮೊಗ್ಗಿನ ಜಡೆನೂ ಸಹ ತುಂಬ ಚೆನ್ನಾಗಿತ್ತು. ಅವಳು ತುಂಬ ಖುಷಿಯಿಂದ ಎಂಜಾಯ್ ಮಾಡಿದ್ಲು. ನೆಕ್ಸ್ಟ್ ಡೇ ನಾವು ಸಾಯಂಕಾಲ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಅಂತಿದೆ, ಅಲ್ಲಿಗೆ ಹೋಗೋಣ. ಹಾಗೆ ದಾರಿಯಲ್ಲಿ ಸಾಯಿಬಾಬಾ ದೇವಸ್ಥಾನ ಸಹ ಸಿಗುತ್ತೆ. ಸಾಯಿಬಾಬಾ ದರ್ಶನ ಮಾಡಿಕೊಂಡು ಸೋಮೇಶ್ವರ ಗುಡಿಗೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಪುರಾಣದ ಕಥೆಯೂ ಸಹ ಇದೆ. ಶ್ರೀರಾಮ ಲಂಕೆಯಲ್ಲಿ ಯುದ್ಧ ಮಾಡಿ ಹಿಂದಿರುಗಿ ಬರುವಾಗ ರಾವಣ ಅವರನ್ನು ದೆವ್ವದ ರೂಪದಲ್ಲಿ ಹಿಂಬಾಲಿಸ್ಕೊಂಬರ್ತಾರೆ ಅಂತ ಹೇಳ್ತಾರೆ. ಆವಾಗ ಅವರು ಈಶ್ವರನ ಲಿಂಗವನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ ಅಂತ ಹಿನ್ನೆಲೆ ಇದೆ. ಇಲ್ಲಿ ರಾವಣಾಸುರನ ತೇರನ್ನು ಸಹ ಮಾಡ್ತಾರೆ. ಈ ದೇವಸ್ಥಾನ ತುಂಬ ಶಕ್ತಿಶಾಲಿಯಾದ ದೇವಸ್ಥಾನವಾಗಿದೆ. ಇಲ್ಲಿ ಮದುವೆಗಳನ್ನು ಸಹ ಮಾಡ್ತಾರೆ. ನಮ್ಮ ಮನೆಯಲ್ಲೂ ಸಹ ನಮ್ಮ ಎರಡನೇ ಅಕ್ಕ ಮದುವೆಯಾಗಿದ್ದು ಇದೇ ದೇವಸ್ಥಾನದಲ್ಲಿ.
ಇಲ್ಲಿ ತುಂಬ ಭಕ್ತರು ಬರ್ತಾರೆ, ಅವರ ಹರಕೆಗಳನ್ನು ತೀರಿಸ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಹೋಗಿದ್ದು ಸಾಯಂಕಾಲ ಆಗೋಯ್ತು, ಕತ್ಲಾಗ್ತಾ ಬರ್ತಾಯಿತ್ತು. ನಾವು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ವೀಡಿಯೋನೂ ಚೆನ್ನಾಗಿ ಬರ್ತಾ ಇರಲಿಲ್ಲ. ಅದಕ್ಕೆ ಸುಮ್ಮನೆ ಸ್ವಲ್ಪ ಫೋಟೋಸ್ ತಗೊಂಡು ಬಂದ್ಬಿಟ್ವಿ. ನೋಡಿ, ಇಲ್ಲಿ ಪಾರ್ವತಿ ಕಲ್ಯಾಣ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಹಾಗೆ ಮುಂದೆ ಬಂದರೆ ಈ ರೀತಿ ದೇವಸ್ಥಾನ ಕಾಣಿಸುತ್ತೆ. ನಂತರ ಹಾಗೆ ಬಂದರೆ ಅಲ್ಲಿ ನೋಡಿ ಎಂಟ್ರೆನ್ಸ್ ಇದು. ಇಲ್ಲಿ ಆಚೆ ಬಂದ್ವಿ ನಾವು. ಆವಾಗ ಇಲ್ಲಿ ನಂದೀಶ್ವರನನ್ನು ಫೋಟೋ ತಗೊಂಡೆ. ಶಿವ ಇದ್ಮೇಲೆ ನಂದೀಶ್ವರ ಇರಲೇಬೇಕಲ್ವ. ಹಾಗೆ ಇಲ್ಲಿ ಕೋನೇರಿ ಸಹ ಇದೆ. ಇಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ಅಯ್ಯಪ್ಪ ಮಾಲಾಧಾರಿಗಳೆಲ್ಲ ಇಲ್ಲಿ ಸ್ನಾನವನ್ನೆಲ್ಲ ಮಾಡ್ಕೊತಾರೆ. ಹಾಗೆ ನೋಡ್ಕೊತ ಅಲ್ಲಿ ಅರಳಿಕಟ್ಟೆ ಎಲ್ಲ ಇದೆ. ಆ ಕಡೆ ಮದುವೆ ಚೌಲ್ಟ್ರಿ ಎಲ್ಲ ಇದೆ. ಹಾಗೆ ನೋಡ್ಕೊತ ನೋಡ್ಕೊತ ಕತ್ತಲೆ ಆಗ್ಬಿಡ್ತು. ನಾವು ಮನೆಗೆ ಬರ್ತಾಯಿದ್ದೀವಿ. ನೋಡಿದ್ರಲ್ಲ, ನಾಲ್ಕೈದು ದಿನ ಅಕ್ಕ ಅವ್ರ ಮನೆಯಲ್ಲಿ ಈ ರೀತಿ ಎಂಜಾಯ್ ಮಾಡ್ತಾ ನಾವು ಸಮ್ಮರ್ ಹಾಲಿಡೇಸ್ನ ಕಳೀತಾ ಇದ್ದೀವಿ. ಲಾಸ್ಟಲ್ಲಿ ಬರುವಾಗ ಶಿವನ ದೇವಸ್ಥಾನದಿಂದ ಗಂಗಾಮಾತೆಯ ದೇವಸ್ಥಾನ ಸಹ ಚಿಕ್ಕದಾಗಿ ಅಲ್ಲಿದೆ, ಅವ್ರನ್ನೂ ಸಹ ದರ್ಶನ ಮಾಡಿಕೊಂಡು ಮನೆಗೆ ಬರ್ತಾಯಿದ್ದೀವಿ. ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.